Congress ಬಣ ಬಡಿದಾಟದ ಸುದ್ದಿಯೊಂದಿಗೆ ಇವತ್ತಿನ ನ್ಯೂಸ್ ಅವರ್ನ ಶುರು ಮಾಡ್ತಾ ಇದ್ದೀವಿ. ಕೆ ಎನ್ ರಾಜಣ್ಣ ಫುಲ್ ಫಾರ್ಮಿಗೆ ಬಂದಿದ್ದಾರೆ. ಬ್ಯಾಟ್ ಬೀಸಿದ್ದೇ ಬೀಸಿದ್ದು, ಬೀಸಿದ್ದೇ ಬೀಸಿದ್ದು. ಇವುಗಳ ಪೈಕಿ ಸಿಕ್ಸ್ ಎಷ್ಟು ಹಿಟ್ ಎಷ್ಟು ಅನ್ನೋದು ಇನ್ನೂ ಗೊತ್ತಾಗಬೇಕು. ಬ್ಯಾಟಿಂಗ್ ಮಾತ್ರ ಭರ್ಜರಿಯಾಗಿ ಬೀಸ್ತಾ ಇದ್ದಾರೆ. ಇಂಟ್ರಡಕ್ಷನ್ನಲ್ಲಿ ನಾನು ಕೇಳಿದ ಪ್ರಶ್ನೆ, ಸಿ ಸುಮಾರು ಜನ ಹೇಳ್ತಾ ಇರೋದು ಅಧಿಕಾರ ಹಸ್ತಾಂತರದ ವಿಷಯ ಡಿಸೆಂಬರಿಗೆ ಕ್ಲೈಮ್ಯಾಕ್ಸಿಗೆ ಬರುತ್ತೆ ಅಂತ. ಈ ನವೆಂಬರ್ ಹದಿನೈದು ಹದಿನಾರು ನವೆಂಬರ್ ಹದಿನೈದು ಹದಿನಾರು ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಹೇಳ್ತಿದ್ದಾರೆ. ಅದನ್ನು ಬಿಡಿ, ಅವ್ರು ಯಾವ ಆಧಾರದ ಮೇಲೆ ಹೇಳ್ತಿದ್ದಾರೋ ಏನು. ಬಟ್ ಡಿಸೆಂಬರ್ ವಿಷಯ ಯಾಕೆ ಬರ್ತಿದೆ? ಎರಡೂವರೆ ವರ್ಷ ಕಂಪ್ಲೀಟ್ ಆಗುತ್ತೆ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದು. ಮುಖ್ಯಮಂತ್ರಿ ಎರಡನೇ ಅವಧಿಯಲ್ಲಿ ಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸ್ಕೊಂಡು ಎರಡೂವರೆ ವರ್ಷ ಆಗುತ್ತೆ. ಜೊತೆಗೆ ಮೊನ್ನೆ ಲೆಕ್ಕ ಹಾಕಿದ್ವಿ, ಇನ್ನೂ ಮುನ್ನೂರ ಮೂರು ದಿನ ಇದೆ ಅಂತ. ಯಾವುದಕ್ಕೆ? ಈ ರಾಜ್ಯದಲ್ಲಿ ಅತಿ ಹೆಚ್ಚು ಅವಧಿಗೆ ಮುಖ್ಯಮಂತ್ರಿಯಾಗಿ ಅಧಿಕಾರದಲ್ಲಿ ಅಧಿಕಾರದಲ್ಲಿರುವ ರೆಕಾರ್ಡ್ ಇಲ್ಲಿ ತನಕ ಇರೋದು ದೇವರಾಜ ಅರಸು ಅವರ ಹೆಸರಿನಲ್ಲಿ. ಡಿಸೆಂಬರ್ನಲ್ಲಿ ಆ ರೆಕಾರ್ಡನ್ನು ಸಿದ್ದರಾಮಯ್ಯನವರು ಬ್ರೇಕ್ ಮಾಡ್ತಾರೆ. ಆ ನಂತರ ಅಧಿಕಾರ ಹಸ್ತಾಂತರದ ವಿಷಯ ಆಗುತ್ತೆ, ಇತ್ಯಾದಿ ಇತ್ಯಾದಿ. ಇದು ಡಿಸೆಂಬರ್ನಲ್ಲಿ ಕ್ಲೈಮ್ಯಾಕ್ಸು ಅನ್ನೋದಾದರೆ we are still in February. ಫೆಬ್ರವರಿಯಲ್ಲೇ ಈ ಲೆವೆಲ್ಗ ಹೇಳಿಕೆಗಳು ಅಂದರೆ ಅಧಿಕಾರ ಹಸ್ತಾಂತರದ ದಿನ ಹತ್ರ ಬಂದು ಬಂದ ಬಂದು ಬಂದಂಗೆ ಇಂಟೆನ್ಸಿಟಿ ಜಾಸ್ತಿ ಆಗುತ್ತೆ, ನಿರೀಕ್ಷಿತ ಅದು. ಬಟ್ ಇನ್ನೂ ಫೆಬ್ರವರಿಯಲ್ಲಿ ಹಿಂಗೆ ಅನ್ನೋದಾದರೆ ಡಿಸೆಂಬರ್ ತನಕ ಇನ್ನೂ ಹೆಂಗೆ ಅಂತ. ಅದಕ್ಕೆ DK Shivakumar ಬಣದ ಕೆಲವರು ಹೇಳ್ತಾರೆ, ಇಲ್ಲ ಡಿಸೆಂಬರ್ ಅಲ್ಲ, ಮೇನಲ್ಲೇ ಅದರದ್ದು, ಮೇನಲ್ಲೇ ಅಧಿಕಾರ ಹಸ್ತಾಂತರದ ಚರ್ಚೆ ಆಗಿದೆ ದಿಲ್ಲಿಲಿ ಅಂತ. ಮೇನಲ್ಲ ಅಂದರೆ ಎರಡು ವರ್ಷ ಕಂಪ್ಲೀಟ್ ಆಗ್ತಾರೆ. ಗೊತ್ತಿಲ್ಲ, ಇದೆಯಲ್ಲ ನಾಲ್ಕು ಗೋಡೆ ಮಧ್ಯದಲ್ಲಿ ನಾಲ್ಕೈದು ಜನರ ಮಧ್ಯದಲ್ಲಿ ಆಗಿರುವ ಮಾತುಕತೆ ರೀ. ನಾವು ಬರೀ ಸಿಂಪ್ಟಮ್ಸ್ ನೋಡ್ಕೊಂಡು ಹೇಳ್ಬೋದು ಅಷ್ಟೇ, ಹಿಂಗಿರ್ಬೋದು ಹಿಂಗಿರ್ಬೋದು ಅಂತ. DK Shivakumar ಬಣದವ್ರು ಹೇಳೋ ಪ್ರಕಾರ ಇಬ್ಬರು ಮುಖ್ಯಮಂತ್ರಿಗಳಾಗೋದು ಒಂದು ಅವಧಿಯಲ್ಲಿ. ಮೊದಲಿಗೆ ಯಾರು ಮುಖ್ಯಮಂತ್ರಿ ಆಗ್ತಾರೋ ಎರಡು ವರ್ಷ, ನಂತರ ಮುಖ್ಯಮಂತ್ರಿ ಆಗೋರಿಗೆ ಮೂರು ವರ್ಷ. ಮೊದಲು ಯಾರು ನಂತರ ಯಾರು ನೀವೇ ಡಿಸೈಡ್ ಮಾಡ್ಕೊಳ್ಳಿ ಅಂತ ಹೇಳಿದ್ರಂತೆ. ಎರಡು ವರ್ಷ ಆದರೂ ಪರವಾಗಿಲ್ಲ, ನಾನು ಮುಖ್ಯಮಂತ್ರಿ ಮೊದಲಿಗೆ ಆಗ್ತೀನಿ ಅಂತ ಸಿದ್ದರಾಮಯ್ಯನವ್ರು ಹೇಳಿದ್ರಂತೆ. DK Shivakumar ಕಡೆ ಅವ್ರು ಹೇಳೋದಿದ್ದನ್ನ ಹಿಂಗೆ ಆತ್ಮೀಯವಾಗಿ ಮಾತುಕತೆ ಮಾಡುವಾಗ. ಎರಡು ವರ್ಷ ಮೇಘ ಆಗತ್ತೆ, ಅಲ್ಲಿ ಸಿದ್ದರಾಮಯ್ಯನವರು ಅಧಿಕಾರ ಬಿಟ್ಟು ಕೊಡಬೇಕು, ಆ ಕಾರಣಕ್ಕೆ ಅವರ ಬೆಂಬಲಿಗರು ಈಗ ಚೇಳು ಕಡಿಸ್ಕೊಂಡವ್ರು ಹಂಗೆ ಆಡ್ತಿದ್ದಾರೆ ನೋಡಿ ಅಂತ ಇವರು ಹೇಳೋದು. ಗೊತ್ತಿಲ್ಲ, ಮೇನಲ್ಲಾಗತ್ತೋ ಡಿಸೆಂಬರ್ನಲ್ಲಾಗತ್ತೋ, ಅಲ್ಲಿ ಆಗಿದ್ದ ಮಾತುಕತೆಗಳು ಏನು. ನಾನು ಹೇಳ್ದ್ನಲ್ಲ, ಸಿಂಪ್ಟಮ್ಸ್ ಮೇಲೆ ನಾವು ಮಾತಾಡೋದು, ಸಿಂಪ್ಟಮ್ಸ್ ಮೇಲೆ ಮಾತಾಡ್ತಿದ್ದೀವಿ ಅಷ್ಟೇ. ಏಕಾಏಕಿ DK Shivakumar ಅವರು ಚೆಕ್ ಆ್ಯಂಡ್ ಬ್ಯಾಲೆನ್ಸ್ ಮಾಡ್ತಾನೇ ಇದ್ದಾರೆ. ಸಿದ್ದರಾಮಯ್ಯ ಬಣ ಏನೋ ಒಂದು ಹೆಜ್ಜೆ ಇಡೋದಕ್ಕೆ ಹೋಗ್ಬೇಕು, ಇವ್ರು ಕೊಕ್ಕೆ ಹಾಕೋದು, ಅವ್ರು ಏನೋ ಒಂದು ಮಾಡೋಕ್ಕೆ ಹೋಗ್ಬೇಕು, ಇವ್ರು ಕೊಕ್ಕೆ ಹಾಕಬೇಕು. ಸಿದ್ದರಾಮಯ್ಯನವರು ಇತ್ತೀಚೆಗೆ ಒಂದು ಖಾಸಗಿ ಚಾನೆಲ್ನಲ್ಲಿ ಮಾತನಾಡುವಾಗ ಹಿತೈಷಿಗಳು ಬೆಂಬಲಿಗರು ಫೋರ್ಸ್ ಮಾಡಿದರೆ ಇನ್ನೊಂದು ಎಲೆಕ್ಷನ್ ನಿಂತ್ಕೊಳ್ಬೇಕಾಗತ್ತೆ ಅನ್ನೋ ಥರ ಅಂದರು. ಅದಾದ ಮೇಲೆ ಏಕಾಏಕಿ ಜೋರಾಯ್ತು ಅವ್ರದ್ದು. ಆ ಟೈಮಿಗೆ ಕರೆಕ್ಟಾಗಿ ಮುಡಾ ಕೇಸು ಸಿ ಬಿ ಐ ತನಿಖೆಗೆ ಹೋಗೋದು ಬೇಡ ಅಂತ ರಾಜ್ಯ ಹೈಕೋರ್ಟ್ ಬೇರೆ ಒಂದು ತೀರ್ಪು ಕೊಟ್ಟುಬಿಡ್ತು. ಡಬಲ್ ಶಕ್ತಿ ಬಂದಂಗಾಯಿತು ಸಿದ್ದರಾಮಯ್ಯನವ್ರಿಗೆ. ಅದಾದ ಮೇಲೆ ಶುರುವಾಗಿದ್ದು ನೋಡಿ ಇದು. ಆ ಖಾಸಗಿ ಚಾನಲ್ಗೆ ಮಾತಾಡಿದ್ದು ಅಂತ ಹೇಳಿದ್ನಲ್ಲ, ಅದಾದ ಮೇಲೆ ಸತೀಶ್ ಜಾರಕಿಹೊಳಿ ಅವ್ರು ಹೇಳಿದ್ರು, ಇಲ್ಲ ಸಿದ್ದರಾಮಯ್ಯನವ್ರ ನಾಯಕತ್ವ ಬೇಕು ನಮಗೆ, ಅವರ ಮಾರ್ಗದರ್ಶನದಿಂದ ಚುನಾವಣೆಗಳನ್ನು ಗೆಲ್ಲೋದಕ್ಕಿದೆ ನಾವು ಅಂದರು. ಎಚ್ ಸಿ ಮಹಾದೇವಪ್ಪನವ್ರು ಹೌದ್ರಿ ಕರೆಕ್ಟ್ ಹೇಳಿದ್ರು Satish Jarkiholi, is a mass leader ಅಂದರು. ಅದಕ್ಕೆ DK Shivakumar ಅವರು ಸಿದ್ದರಾಮಯ್ಯನವರ ಹೆಸರು ದುರ್ಬಳಕೆ ಮಾಡಿಕೊಳ್ಳೋದು ಬಿಡಿ, ಅವ್ರು ನಮಗೂ ಲೀಡರು, ಅವರ ನೇತೃತ್ವದಲ್ಲಿ ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಲೋಕಸಭಾ ಚುನಾವಣೆಯ ತನಕ ನಾವು ಗೆಲ್ಲಬೇಕು ಅಂತಂದರು. DK Shivakumar ಹೇಳಿದ ಈ ಮಾತನ್ನು. ಅದರಲ್ಲಿ ಸಿದ್ದರಾಮಯ್ಯನವರ ಹೆಸರು ದುರ್ಬಳಕೆ ಮಾಡಿಕೊಳ್ಳೋದು ಬಿಡಿ ಅಂತ ಹೇಳಿದ್ದನ್ನು ಕೆ ಎನ್ ರಾಜಣ್ಣ ಪಿಕ್ ಮಾಡ್ಕೊಂಡ್ರು. ನಾವ್ಯಾರು ದುರ್ಬಳಕೆ ಮಾಡಿಕೊಳ್ತಾ ಇಲ್ಲ, ಎ ಐ ಸಿ ಸಿ ಹೆಸರು ದುರ್ಬಳಕೆ ಮಾಡ್ಕೊಳ್ಳೋದು ನೀವು ಬಿಡಿ ಅಂತ ನೇರ ನೇರ ಇದು ಡಿ ಕೆ ಶಿವಕುಮಾರ್ಗೆ. ಪರೋಕ್ಷವಾಗಿ ಕಾಲೆಳೆದರು, ಇಂಡೈರೆಕ್ಟಾಗಿ ಟಾಂಗ್ ಕೊಟ್ಟರು. ಆ ಆ ಬ್ರೇಕಿಂಗ್ ಹಾಕೋ ಅವಶ್ಯಕತೆನೇ ಇಲ್ಲ ನ್ಯೂಸ್ ಚಾನಲ್ಗಳವ್ರಿಗೆ. ನೇರ ನೇರನೇ DK Shivakumar ಹೆಸರು ತಗೊಂಡೆ, ಸಿದ್ದರಾಮಯ್ಯನವ್ರ ಹೆಸರು ನಾವು ದುರ್ಬಳಕೆ ಮಾಡಿಕೊಳ್ತಾ ಇಲ್ಲ. ಮಾತು ಮಾತಿಗೂ ನೀವು ಎ ಐ ಸಿ ಸಿಗೆ ಹೋಗಿ ಎ ಐ ಸಿ ಸಿ ಹೇಳಿದೆ ಸಮಾವೇಶ ಮಾಡಬೇಡಿ, ಎ ಐ ಸಿ ಸಿ ಹೇಳಿದೆ ಡಿನ್ನರ್ ಮೀಟ್ ಮಾಡಬೇಡಿ, ಈ ಅಂದರೆ ಅವ್ರು ಹೇಳಿದ್ದಲ್ಲ ನಾನು ಹೇಳ್ತಾ ಇರೋದು, ಇದೆಲ್ಲ ಯಾಕೆ ನೀವು ದುರ್ಬಳಕೆ ಮಾಡಿಕೊಳ್ಳೋದು ಬಿಡಿ ಅಂತ ಕೆ ಎನ್ ರಾಜಣ್ಣ ಹೇಳಿದ್ದು. ದುರ್ಬಳಕೆ, ಸಿದ್ದರಾಮಯ್ಯನವರ ಹೆಸರು ದುರ್ಬಳಕೆ ಮಾಡಿಕೊಳ್ಳೋ ಅವಶ್ಯಕತೆ ನಮಗಿಲ್ಲ, D K Shivakumar A I C C ಹೆಸರು ದುರ್ಬಳಕೆ ಮಾಡಿಕೊಳ್ಳೋದು ಬೇಡ, ಎಲ್ಲದಕ್ಕೂ ಎ ಐ ಸಿ ಸಿ ಹೇಳಿದೆ, ಎ ಐ ಸಿ ಸಿ ಹೇಳಿದೆ, ನಾವು ಯಾರಿಂದನೂ ಶಿಸ್ತಿನ ಪಾಠ ಹೇಳಿಸಿಕೊಳ್ಳಬೇಕಾಗಿಲ್ಲ, ಎಚ್ಚರಿಕೆ ಗಿಚ್ಚರಿಕೆ ಎಲ್ಲ ನಡೆಯೋದಿಲ್ಲ ಅಂದರು. ಇವರ ತಂಡಕ್ಕೆ ಕೊಟ್ಟ ಎಚ್ಚರಿಕೆ ವಿಷಯ ಬಂದಾಗ, ಪ್ರಶ್ನೆ ಬಂದಾಗ ಎಚ್ಚರಿಕೆ ಗಿಚ್ಚರಿಕೆ ಎಲ್ಲ ನಡೆಯೋದಿಲ್ಲ, ಎಚ್ಚರಿಕೆ ಎಲ್ಲ ಯಾರು ಕೇಳ್ತಾರೆ ಅಂಥೇಳಿ ಮತ್ತೆ ನಮಗೂ ಡಿ ಕೆ ಶಿವಕುಮಾರ್ಗೂ ವೈಯಕ್ತಿಕವಾಗಿ ಏನಿಲ್ಲ, ಅವರು ನಾವು ಫಾರಿನ್ ಟ್ರಿಪ್ಗೆಲ್ಲ ಒಟ್ಟೊಟ್ಟಿಗೆ ಹೋಗಿದ್ವಿ ಇತ್ಯಾದಿ ಇತ್ಯಾದಿ. ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದು ಏನು, ಸಿದ್ದರಾಮಯ್ಯನವ್ರ ಮಾರ್ಗದರ್ಶನ ನಮಗೆ ಬೇಕು ಅಂತ, ಅವರ ಹೆಸರನ್ನು ದುರ್ಬಳಕೆ ಮಾಡಿಕೊಳ್ಬೇಡಿ ಅಂತ DK Shivakumar ಹೇಳಿದ್ದು. ದುರ್ಬಳಕೆ ನಾವು ಮಾಡಿಕೊಳ್ತಾ ಇಲ್ಲ, ಅದರ ಅವಶ್ಯಕತೆ ಇಲ್ಲ, ಎ ಐ ಸಿ ಸಿ ಹೆಸರನ್ನು ನೀವು ದುರ್ಬಳಕೆ ಮಾಡಿಕೊಳ್ಳಬೇಡಿ ಅಂತ ಕೆ ಎನ್ ರಾಜಣ್ಣ ಹೇಳಿದ್ದು. ಕೇಳಿಸ್ಕೊಳ್ಳಿ ಒಟ್ಟಿಗೆ.
ಅವ್ರು ಇರ್ಬೇಕಂತ ನಮ್ಮದು ಆಸೆ ಇದೆಲ್ಲ. ಇಂದು ಕೂಡ ನಾನು ಹೇಳಿದ್ದೇನೆ, ಅವ್ರು ಒಂದೇಳೆ ನಿವೃತ್ತಿ ಆದರೂ ಕೂಡ ಪಕ್ಷದ ಪರವಾಗಿ ಕೆಲಸ ಮಾಡ್ಬೇಕಂತ ಹೇಳಿದ್ದೆ. ಸೊ ಅವ್ರು ಬೇಕೇ ಬೇಕು ನಮಗೆ. ಅವರು ಸ್ಥಾನದಲ್ಲಿ ಇಲ್ಲಾಂದ್ರೂ ಸ್ಪರ್ಧೆ ಮಾಡದೇ ಇದ್ರು ಪಕ್ಷದ ಪರವಾಗಿ ಇರ್ಬೇಕು ಅವರು. ಅದ್ರ ನಮ್ಗೆ ಗೆಲ್ಲಲಿಕ್ಕೆ ಅನುಕೂಲ ಆಯ್ತು, ಅದರಲ್ಲೇನು ಪ್ರಶ್ನೆ ಇಲ್ಲ.
ಈ ಹಿಂದೆ ಬಿಜೆಪಿ ಯಡಿಯೂರಪ್ಪನವ್ರನ್ನ ಇಳಿಸಿ ಎಡವಟ್ಟು ಮಾಡ್ಕೊಂಡು ಆ ರೀತಿ ಆಗ್ಬಾರ್ದು ಅನ್ನುವಂಥದ್ದು ಸರ್.
ಅದಾದ ಪ್ರಶ್ನೆ ಇಲ್ಲ, ಅದನ್ನ ಆಲ್ರೆಡಿ ಹೇಳಿದ್ದೀನಿ. ಅವ್ರು ಬೇಕು ನಮಗೆ, ಅವ್ರು ನಿವೃತ್ತಿ ಆದರೂ ಬೇಕೇ ಬೇಕು. ಅಟ್ಲೀಸ್ಟ್ ಒಂದು ಅವಧಿಗೆ ಹೊಸ ನಾಯಕ ತಯಾರಾಗುವವರೆಗೆ ಸಿದ್ದರಾಮಯ್ಯ ಅವರ ಬೆಂಬಲ ಅವಶ್ಯಕತೆ ಇದ್ದೇ ಇದೆ ನಮ್ಮ ಪಕ್ಷ.
ಸಿದ್ದರಾಮಯ್ಯನವರು ನಮ್ಮ ಮುಖ್ಯಮಂತ್ರಿಗಳು.
Is our leader. ಎಲ್ಲ ಚುನಾವಣೆಗೂ ಬೇಕು, ಜಿಲ್ಲಾ ಪಂಚಾಯತಿಗೆ ಬೇಕು, ತಾಲೂಕ್ ಪಂಚಾಯತಿ ಬೇಕು, ಅಸೆಂಬ್ಲಿಗೆ ಬೇಕು, ಪಾರ್ಲಿಮೆಂಟ್ಗೂ ಬೇಕು. Is our leader. Congress party ಅವ್ರಿಗೆ ಎರಡು ಬಾರಿ ಮುಖ್ಯಮಂತ್ರಿ ಕೊಟ್ಟಿದೆ. ಏನ್ ಅವ್ರಿಗೇನ್ ದಿನಾ ಬೆಳಗ್ಗೆ ಸಾಯಂಕಾಲ ಅವ್ರ ಸುದ್ದಿ ಎತ್ಕೊಂಡು ಅವ್ರನ್ನ ಅವ್ರ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ಳೋದು ಯಾರು ಅವಶ್ಯಕತೆನೂ ಇಲ್ಲ. ಇಡೀ ದೇಶಕ್ಕೆ ಸೆಕೆಂಡ್ ಟೈಮ್ ಒಬ್ಬ ಚೀಫ್ ಮಿನಿಸ್ಟರ್ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅದ್ ಬಿಟ್ಟು ನಿಮ್ಮ ಮಾಧ್ಯಮಕ್ಕೆ ಸುಮ್ಮನೆ ಆಹಾರ ಆಗಬಾರ್ದು ಅಂತ ನಾನು ಎಲ್ಲ ನನ್ನ ಫ್ರೆಂಡ್ಸ್ಗೆ ಗೊಂದಲ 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 ಏನಿಲ್ಲ, ಯಾವ ಗೊಂದಲನೂ ಇಲ್ಲ, ಏನಿಲ್ಲ.
ಯಾಕೆ ಸರ್ ಇಂಥ ಗೊಂದಲಗಳ ಹೇಳಿಕೆ? ಪಕ್ಷ ಹೇಳಿದೆ, ಹೈಕಮಾಂಡ್ ಹೇಳಿದೆ.
ಕಾಂಗ್ರೆಸ್ ಪಾರ್ಟಿ ಪ್ರತಿದಿನ ಗಮನಿಸ್ತಾ ಇದೆ.
ಮುಖ್ಯಮಂತ್ರಿಗಳ ಹೆಸರು ದುರ್ಬಳಕೆ ಮಾಡ್ಕೊಳ್ಳೋದು ಬೇಡ ಅಂತ ಏನು ಹೇಳಿದ್ರೆ ನಾನು ಕೂಡ ಸಹಮತ ವ್ಯಕ್ತಪಡಿಸ್ತೀನಿ. ಅವ್ರಿಗೆ ಹೇಳ್ಬೇಕು, ನಾವು ಮಾತೆತ್ತಿರ ಎ ಐ ಸಿ ಸಿ ಹೇಳಿದ್ರು, ಹೈಕಮಾಂಡ್ ಹೇಳಿದ್ರು ಅಂತಾರಲ್ಲ, ಅವರು ಎ ಐ ಸಿ ಸಿನ ಹೈಕಮಾಂಡ್ನ ದುರ್ಬಳಕೆ ಮಾಡ್ಕೊಳ್ಳೋದು ಬೇಡ. ಮಾತೆತ್ತಿರ ಎ ಐ ಸಿ ಸಿ ಹೇಳೋರ್ರಿ ಅಂತಾರೆ, ಎ ಐ ಸಿ ಸಿ ಏನು ಎಲ್ಲದಕ್ಕೂ ಹೇಳಕ್ ಬರ್ತಾರ?
ಅಂದ್ರೆ D K Shivakumar A I C C ಹೆಸರನ್ನ ಪದೇ ಪದೇ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಆರೋಪನ?
ಹೌದು, ಆರೋಪ ಅಂತ ಅಲ್ಲ, ವಾಸ್ತವಾಂಶ. ಯಾರಿಂದ ನಾನು ಪಕ್ಷದ ಶಿಸ್ತಿನ ಪಾಠ ಕಲಿಬೇಕಾಗಿಲ್ಲ. ಹೇಳಿಕೆ ಅಷ್ಟೇ, ಎಚ್ಚರಿಕೆ ಗಿಚ್ಚರಿಕೆ ಅವೆಲ್ಲ ಏನು ನಡೆಯಲ್ಲ.
ಎಚ್ಚರಿಕೆ ನಡೆಯಲ್ಲ.
ಹೇಳಿಕೆ ಎಚ್ಚರಿಕೆ ಯಾರು ಕೇಳ್ತಾರೆ? ವೈಯಕ್ತಿಕವಾಗಿ ನನಗೆ DK Shivakumar ಅವ್ರ ಮೇಲೆ ಯಾವುದೇ ರೀತಿಯ ಅಸಮಾಧಾನ ಇಲ್ಲ. ಯಾವುದು ವಿಚಾರಗಳು ಬರ್ತವೆ, ವಿಚಾರದಲ್ಲಿ ಭಿನ್ನಾಭಿಪ್ರಾಯ ಬರ್ಬೋದಷ್ಟೇ.
ಇದಷ್ಟೇ ಅನ್ಕಂಡ್ರೆ you are wrong. K N ರಾಜಣ್ಣವರು ಇನ್ನೂ ಎಲ್ಲೆಲ್ಲಿಗೋ ಹೋಗಿದ್ದಾರೆ. ಈಗ ಸಮಾವೇಶದ ಪ್ರಶ್ನೆ ಇದೆ. ಒಂದು ದಲಿತ ಸಮಾವೇಶ ಮಾಡಬೇಕು ಅಂತ ಅವ್ರದ್ದೊಂದು ಪ್ರಯತ್ನ ಸಿದ್ದರಾಮಯ್ಯ ಬಣದವರು. ದಲಿತ ಸಮಾವೇಶ, ಈ ಸಮಾವೇಶ ಅಂದರೆ ಪೊಲಿಟಿಕಲ್ ಪಾರ್ಟಿಗಳಲ್ಲಿ ಹೇಳುವ ಉದ್ದೇಶನೇ ಒಂದು, ಇಟ್ಕೊಂಡಿರೋ ಗುರಿನೇ ಇನ್ನೊಂದು. ಈಗಿಂದಲ್ಲ ಇದು. ಸಿದ್ದರಾಮಯ್ಯನವರು ಜೆ ಡಿ ಎಸ್ನಲ್ಲಿದ್ದಾಗ ಅಹಿಂದ ಸಮಾವೇಶಗಳನ್ನು ಮಾಡೋದು ಹೊರಟ್ರಪ್ಪ. ದೇವೇಗೌಡರಿಗೆ ಗೊತ್ತಾಯ್ತು, ಏ ಇದು ತಾವು ಪರ್ಸ್ನಲ್ ಶಕ್ತಿ ಪ್ರದರ್ಶನಕ್ಕಿದು ಅಂತ, ಮಾಡಬೇಡಿ ಮಾಡಬೇಡಿ ಅಂತ ಹೇಳಿದ್ರು. ಕೊನೆಗೆ ಅದು ಸಿದ್ದರಾಮಯ್ಯನವರು ಜೆ ಡಿ ಎಸ್ನಿಂದ ಉಚ್ಚಾಟನೆ ಮಾಡೋ ಲೆವೆಲ್ಲಿಗೆ ಬಂತು. ಈಗ ಬಿ ಜೆ ಪಿಯಲ್ಲೇ ನೋಡಿ ನೀವು, ಯತ್ನಾಳ್ ಬಣದವ್ರು ಏನಂತಾರೆ, ವಕ್ಫ್ನ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿ ದಾವಣಗೆರೆಯಲ್ಲಿ ಒಂದು ಸಮಾವೇಶ ಮಾಡ್ತೀವಿ ಅಂತಾರೆ ಅವರು. ಏನು ವಕ್ಫ್ ಉದ್ದೇಶಕ್ಕ? ಇಲ್ಲ, ಶಕ್ತಿ ಪ್ರದರ್ಶನ ಅದು. ಅದಕ್ಕೆ ವಿಜೇಂದ್ರ ಕಡೆಯವರು ಏನಂದ್ರು, ರೇಣುಕಾಚಾರ್ಯ ಆ್ಯಂಡ್ ಅದರ್ಸು, ಯಡಿಯೂರಪ್ಪನವರ ಬರ್ಡೇ ದಾವಣಗೆರೆಯಲ್ಲಿ ಮಾಡ್ತೀವಿ ನಾವು, ಅಲ್ಲಿ ನೇರ ನೇರ ಯಾವ ಯಾವ ಸಮಾವೇಶಕ್ಕೆ ಎಲ್ಲಿ ಹೆಚ್ಚು ಎಷ್ಟು ಜನ ಬರ್ತಾರೆ ನಾವು ನೋಡೇ ಬಿಡೋಣ ಅಂತ. ಇಲ್ಲೂ ಅಷ್ಟೇ, ದಲಿತ ಸಮಾವೇಶ ಅಂದರೆ ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನಕ್ಕದು. ಅದನ್ನು DK Shivakumar ಆವಾಗ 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 ಕೊಕ್ಕೆ ಹಾಕೋದು ಅದಕ್ಕೆ. ಈಗ ನಾವು ಎ ಐ ಸಿ ಸಿಯ ಪರ್ಮಿಷನ್ ತಗೊಂಡೇ ಸಮಾವೇಶ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಪರ್ಮಿಷನ್ ತಗೊಂಡೇ ಮಾಡ್ತೀವಿ. ಶಕ್ತಿ ತುಂಬೋದಕ್ಕೆ ಅದಾದ ಮೇಲೆ ಹೈಕಮಾಂಡ್ ವಿರುದ್ಧ ನಾವೇನು ಹೋಗೋದಿಲ್ಲ, ಸಮಾವೇಶ ಯಾರ ವಿರುದ್ಧವೂ ಅಲ್ಲ, ಪಕ್ಷ ಸಂಘಟನೆಗಾಗಿ ಮಾಡ್ತಿದ್ದೀವಿ, ಸಮಯ ಸಂದರ್ಭ ಬಂದಾಗ ಮಾಡ್ತೀವಿ, ದಿನಾಂಕ ಇನ್ನೂ ನಿರ್ಧಾರ ಆಗಿಲ್ಲ, ಖರ್ಗೆ ಅವ್ರನ್ನ ರಾಹುಲ್ ಗಾಂಧಿ ಅವ್ರನ್ನ ಕರೆಸೇ ಸಮಾವೇಶ ಮಾಡ್ತೀವಿ, ಇತ್ಯಾದಿ ಇತ್ಯಾದಿ. ಅದೇ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆಗಿಂತ ಮುಂಚೆ ಕೆ ಎನ್ ರಾಜಣ್ಣವರೇ ಒಂದು ಚರ್ಚೆ ಶುರು ಮಾಡಿದರು. ಒಕ್ಕಲಿಗ ಸಮುದಾಯದವರೊಬ್ಬರು ಉಪಮುಖ್ಯಮಂತ್ರಿ ಇದ್ದಾರೆ, ಹಾಗೆ ನಾವು ಲಿಂಗಾಯತರೊಬ್ಬರನ್ನ, ಎಸ್ ಸಿ ಎಸ್ ಟಿ ಒಬ್ಬರನ್ನ, ಅಲ್ಪಸಂಖ್ಯಾತರೊಬ್ಬರನ್ನ ಉಪಮುಖ್ಯಮಂತ್ರಿ ಅಂತ ಮೂರು ಜನರನ್ನ ಮಾಡಿಬಿಟ್ರೆ ಪಕ್ಷಕ್ಕೆ ಇನ್ನಷ್ಟು ಬಲ ಬರುತ್ತೆ, ಲೋಕಸಭೆಯಲ್ಲಿ ಇನ್ನೂ ಹೆಚ್ಚು ಸ್ಥಾನ ಗೆಲ್ಲಬಹುದು ಅಂತ. ಹೌದು, ನಾನು ಆವಾಗ ಹಂಗೆ ಹೇಳಿದ್ದೆ, ನಾನು ಹೇಳ್ದಂಗೆ ಮಾಡಿದರೆ ಇನ್ನಷ್ಟು ಸ್ಥಾನ ಬರ್ತಿದ್ವು, ಏನು ಉಪಮುಖ್ಯಮಂತ್ರಿ ಅಂದ್ರೆ ತಲೆ ಮೇಲೆ ಕಿರೀಟ ಇರುತ್ತಾ ಅಂತ ಕೆ ಎನ್ ರಾಜಣ್ಣ. ಕೇಳಿಸ್ಕೊಳ್ಳಿ.
ತೀರ್ಮಾನ ಮಾಡುವಾಗ ಎಲ್ಲರ ಅಭಿಪ್ರಾಯನೂ ಕ್ರೋಢೀಕರಿಸ್ಕೊಂಡೆ ತೀರ್ಮಾನ ಮಾಡೋದು. ಅವರೇನು ಏಕಪಕ್ಷೀಯವಾಗಿ ಏನು ಮಾಡಲಿಕ್ಕೆ ಹೋಗೋದಿಲ್ಲ. ಹೇಳಿಕೆ ಅಷ್ಟೇ, ಎಚ್ಚರಿಕೆ ಗಿಚ್ಚರಿಕೆ ಅವೆಲ್ಲ ಏನು ನಡೆಯಲ್ಲ. ತಪ್ಪು ಮಾಡಿದ್ರೆ ಎಚ್ಚರಿಕೆ ಕೊಡ್ಬೇಕು. ಏನು ತಪ್ಪು ಮಾಡಿದೀವಿ? ತಪ್ಪಿದ್ರು ತಾನೇ ಎಚ್ಚರಿಕೆ. ಯಾರು ಹೈಕಮಾಂಡ್ ಎಗನೆಸ್ಟ್ಗೆ ನಾವು ಯಾರು ಹೋಗ್ತಾ ಇಲ್ಲ. ನಾವೆಲ್ಲ ಪದೇ ಪದೇ ಸ್ಪಷ್ಟನೆ ಮಾಡಿದ್ದೀವಿ. ಹೈಕಮಾಂಡ್ ಹೇಳ್ದಂಗೆ ಎಲ್ಲರೂ ಕೂಡ ನಿರ್ಣಯ ಅಂತೇಳಿ ಹೇಳಿದ್ದೇವೆ. ಹೈಕಮಾಂಡ್ಗೆ ಎಗನೆಸ್ಟ್ ಅಂತ ಯಾಕೆ ಹೇಳ್ತೀರಿ? ಯಾರು ಎಗನೆಸ್ಟ್? ನಾವಿದ್ದೀವ, ಅವರಿದ್ದಾರೆ, ಯಾರಿದ್ದಾರೆ? ಯಾರೂ ಇಲ್ಲ. ದೆಹಲಿನಲ್ಲಿ ನಾನು ವೇಣುಗೋಪಾಲ್ ಅವರನ್ನು ಭೇಟಿ ಮಾಡಿದ್ದೇನೆ, ಖರ್ಗೆ ಅವರನ್ನು ಭೇಟಿ ಮಾಡಿದ್ದೇನೆ, ಸುರ್ಜೇವಾಲ ಅವರನ್ನು ಭೇಟಿ ಮಾಡಿದ್ದೇನೆ. ಅವರಿಗೆ ಪಕ್ಷದ ಹಿತದೃಷ್ಟಿಯಿಂದ ಏನು ನನ್ನ ಭಾವನೆಗಳೇನಿದ್ದಾವೆ ಅದನ್ನು ನಾನು ಅವ್ರಿಗೆ ಹೇಳಿದ್ದೀನಿ. ಅಷ್ಟು ಹೊರತುಪಡಿಸಿ ಅದನ್ನೆಲ್ಲ ಮಾಧ್ಯಮದ ಮೂಲದಲ್ಲಿ ಹಂಚಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ಶೋಷಿತ ಸಮುದಾಯಗಳಲ್ಲಿ ಒಂದು ರೀತಿಯ ಅವೇರ್ನೆಸ್ ಅನ್ನು, ಅರಿವನ್ನ ಮೂಡಿಸ್ತಕ್ಕಂಥ ಸಮಾವೇಶವೇ ಹೊರತು ಯಾರೊಬ್ಬರ ವಿರುದ್ಧ ಮಾಡ್ತಕ್ಕಂಥದ್ದಲ್ಲ. ಅದ್ರ ಜೊತೆ ಜೊತೆಯಲ್ಲಿ ಪಕ್ಷಕ್ಕೂ ಕೂಡ ಹೆಚ್ಚು ಅವರನ್ನೆಲ್ಲ ಆಕರ್ಷಿತರನ್ನಾಗಿ ಮಾಡ್ತಕ್ಕಂಥ ಉದ್ದೇಶದಿಂದ ಮಾಡುವಂಥದ್ದು. ಅದರಲ್ಲಿ ಯಾರು ಏನು ತಪ್ಪು ಹುಡುಕ್ತಕ್ಕಂಥದ್ದು ಸಮಂಜಸ ಆದಂಥದ್ದಲ್ಲ. ಅದರಲ್ಲಿ ನಾವೇನು ಯಾರೋ ಬೇರೆ ಪಾರ್ಟಿಯವ್ರನ್ನ ಕರೆಯಲ್ಲ, ಬರೀ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳನ್ನ, ಖರ್ಗೆ ಅವ್ರನ್ನ, ರಾಹುಲ್ ಗಾಂಧಿ ಅವ್ರನ್ನ ಕರೆಸಿ ಆ ಒಂದು ಸಮಾವೇಶ ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಚಿಂತನೆ ಇದೆ. ಅದನ್ನು ನಾವು ಸೂಕ್ತ ಸಮಯದಲ್ಲಿ ಸೂಕ್ತ ಜಾಗದಲ್ಲಿ ಮಾಡ್ತೇವೆ. ನೋಡಿ, ನಾನೇನು ಹಠಕ್ಕೆ ಬಿದ್ದಿಲ್ಲ. ಅಂತಿಮವಾಗಿ ನಮ್ಮ ರಾಷ್ಟ್ರದ ಹೈಕಮಾಂಡ್ ಏನಿದೆ ಕಾಂಗ್ರೆಸ್ ಪಕ್ಷದವರು, ಅವರ ಏನು ನಿರ್ಣಯ ಮಾಡ್ತಾರೆ ಅದಕ್ಕೆಲ್ಲ ಬದ್ಧರಿದ್ದೀವಿ ನಾವು.
ಸಭೆಯವರೆಗಿರುತ್ತೆ ಅನ್ನುವಂಥ ವಿಚಾರಕ್ಕಲ್ವಾ?
ಅದೊಂದು ಅವರೇ ಬರೆದಿದ್ದಾರಲ್ಲ. ಅದು
ತಾವು ಮತ್ತೆ ಮಧ್ಯದಲ್ಲಿ ಡಿ ಸಿ ಎಂ ಹೆಚ್ಚುವರಿ ಬೇಕಂತ ಮೊದಲೇ ಶುರು ಮಾಡಿದ್ರಿ.
ನಾನು ಲೋಕಸಭಾ ಚುನಾವಣಾ ಪೂರ್ವದಲ್ಲಿ ಪ್ರಸ್ತಾಪ ಮಾಡಿ ಸತ್ಯ, ಅದು ಆಗಿದ್ದಿದ್ರೆ ಇನ್ನೂ ಹೆಚ್ಚು ಸೀಟ್ಗಳು ನಮಗೆ ಗೆಲ್ತಾ ಇದ್ದು. ಏನೇನು ಡಿ ಸಿ ಎಂ ಅನ್ನೇನು ಹೊಸದಾಗಿ ಏನು ಕಿರೀಟ ಇಡ್ತಾರೆ ಅವ್ರಿಗೆ? ಏನು ಕಿರೀಟ ಇರೋದಿಲ್ಲ.
ಅಂತ ಒಂದು.
ನಾನು ಮಾಡ್ತಾ ಇರೋದಲ್ಲಪ್ಪ, ಪೂರ್ಣಾವಧಿ ಸಿ ಎಂ ಅಂತ ನಾನೇನು ಹೇಳಿದ್ದಲ್ಲ, ಬೇರೆ ಎಲ್ಲ ಸಚಿವರೆಲ್ಲ ಹೇಳಿದ್ದಾರೆ. ಅದರಲ್ಲಿ ನಾನು ಹೇಳ್ತೀನಲ್ಲ, ಏನೇ ನಾವು ಅಭಿಪ್ರಾಯ ಹೇಳಿದ್ರು ಕೂಡ ಅಂತಿಮ ನಿರ್ಣಯ ಮಾಡೋದು ಕೇಂದ್ರದ ಹೈಕಮಾಂಡ್ ಇರ್ತಾರೆ.
ನೇರವಾಗಿ ಕೆ ಪಿ ಸಿ ಸಿ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳ ವಿರುದ್ಧವೇ ಇಷ್ಟು ಮಾತಾಡಿದ್ರು ಕೆ ಎನ್ ರಾಜಣ್ಣ ಅಂದರೆ, ಡಿ ಕೆ ಶಿವಕುಮಾರನ್ನು ಸಮರ್ಥಿಸಿಕೊಂಡು ಬರ್ತಾ ಇರೋ ಜಿ ಸಿ ಚಂದ್ರಶೇಖರ್ ಅವ್ರನ್ನು ಬಿಡ್ತಾರಾ? ರಾಜ್ಯಸಭಾ ಸದಸ್ಯ ಜಿ ಸಿ ಚಂದ್ರಶೇಖರ್ ಒಂದು ಪ್ರೆಸ್ ಮೀಟ್ ಮಾಡಿ ಮಾತನಾಡಿ ಈ ಬಣದ ಬಗ್ಗೆ ಹೇಳಿದರು ಅವರು. ಕೃಷ್ಣ ಶಿಶುಪಾಲನ ಕಥೆ ಹೇಳಿದರು. ಕೃಷ್ಣ ಹೈಕಮಾಂಡು, ಶಿಶುಪಾಲ ಯಾರು ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಏನು ಕಥೆ ಅರ್ಥ ಏನದು ಗೊತ್ತಾಗೋದಿಲ್ವ ನಮಗಷ್ಟು? ಅದೇನು ನೂರು ತಪ್ಪು ಮಾಡೋ ತನಕ ಅವಕಾಶ ಇತ್ತಂತೆ ಶಿಶುಪಾಲನಿಗೆ. ನೂರ್ದು ನೂರನೇದ್ದು ನೂರ ಒಂದನೆಯದ್ದು ತಪ್ಪು ಮಾಡಿದಾಗ ಸುದರ್ಶನ ಚಕ್ರವನ್ನು ಕೃಷ್ಣ ಬಳಸಿದ್ದ. ಹಾಗೆ ಹೈಕಮಾಂಡ್ ನೋಡ್ತಾ ಇದೆ ಇವ್ರು ಮಾಡೋದನ್ನೆಲ್ಲ ಅಂತ ಜಿ ಸಿ ಚಂದ್ರಶೇಖರ್ ಹೇಳಿದ್ದು. ವಾಪಸ್ಸು ಕೆ ಎನ್ ರಾಜಣ್ಣವ್ರು ಹಿಂದೆ ಮುಂದೆ ನೋಡದೆ ಇಟ್ಟಿದ್ದಾರೆ. ಏನಂತ? ಜಿ ಸಿ ಚಂದ್ರಶೇಖರ್ ಎರಡೆರಡು ಅವಧಿಗೆ ರಾಜ್ಯಸಭಾ ಮೆಂಬರ್ ಆದರೂ is a liability ಅಂದರು. ಅಂದರೆ ಲಯಬಿಲಿಟಿ ಅಂದ್ರೆ ಏನು? ಪಕ್ಷಕ್ಕೆ ಭಾರ ಅಂತ. ಇಂಥ ಅವಕಾಶವೊಂದನ್ನು ಪಕ್ಷ ಕೊಟ್ಟಾಗ ಅದರಿಂದ ಪಕ್ಷ ಲಾಭ ಮಾಡ್ಕೋಬೇಕು. ಏನು ಲಾಭ ಆಗಿದೆ ಜಿ ಸಿ ಚಂದ್ರಶೇಖರ್ರನ್ನ ರಾಜ್ಯಸಭಾ ಮೆಂಬರ್ ಮಾಡಿ? ಕಾರ್ಪೊರೇಷನ್ ಎಲೆಕ್ಷನ್ಗೆ ನಿಂತಿದ್ರಲ್ಲ, ಎಷ್ಟು ಓಟ್ ತಗೊಂಡಿದ್ರು ಅವರು? ಕೆ ಎನ್ ರಾಜಣ್ಣ ಪ್ರಶ್ನೆ ಮಾಡ್ತಾ ಇದ್ದಾರೆ, ಕೇಳಿಸ್ಕೊಳ್ಳಿ.
ಅವರು ಹೇಳ್ತಾನೆ ಇದ್ದಾರೆ ಒಂದು ವರ್ಷದಿಂದ, ಆದರೆ ಏನೂ ಬದಲಾವಣೆಗಳು ಆಗಿಲ್ಲ ಇನ್ನು. ಅವರು ಡಿಸಿಷನ್ ಮೇಲೆ ಏನೂ ಅಂಥದ್ದು ನಡೆಯಲ್ಲ ನಮ್ಮ ಹೈಕಮಾಂಡಲ್ಲಿ. ನಮ್ಮ ಹೈಕಮಾಂಡು ಭಾಳ ಸ್ಟ್ರಾಂಗ್ ಇದೆ. ನೀವು ಕತೆ ಕೇಳಿರ್ಬೋದು, ಶಿಶುಪಾಲ ಮತ್ತು ಶ್ರೀಕೃಷ್ಣ ಅಂತೂ ಕತೆ ಕೇಳಿರ್ಬೋದು. ಸೊ ಶ್ರೀಕೃಷ್ಣ ಇದ್ದಂಗೆ ನಮ್ಮ ಹೈಕಮಾಂಡ್. ಇನ್ನು ಶಿಶುಪಾಲ ಯಾರು ಅಂತ ನೀವೇ ಯೋಚನೆ ಮಾಡಬೇಕು. ಈಗಾಗಲೇ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಕೂಡ ಹೇಳಿದ್ದಾರೆ, ಯಾರು ಮಾತಾಡಬಾರ್ದು ಹೊರಗಡೆ ಅಂತ. ಅದ್ರ ಜೊತೆಗೆ ವೇಣುಗೋಪಾಲ್ ಅವರು ಹೇಳಿದ್ದಾರೆ, ಪಕ್ಷಕ್ಕೆ ತೊಂದರೆ ಆಗಂಗೆ ಅಥವಾ ಗೊಂದಲ ಆಗಂಗೆ ಮಾತಾಡೋ ಅವಶ್ಯಕತೆ ಇಲ್ಲ ಅಂತ. ಅಷ್ಟೆಲ್ಲ ಸೀನಿಯರ್ಸ್ ಇದ್ದಾಗ ಈಗ ಅವ್ರನ್ನ ಮಂತ್ರಿ ಮಾಡಿರೋದು ಹೈಕಮಾಂಡು. ಹೈಕಮಾಂಡ್ಗೆ ಗೊತ್ತಿದೆ ಯಾವಾಗ ಏನು ತೀರ್ಮಾನ ತಗೋಬೇಕು. ಯಾರು ನಾಯಕರುಗಳು ಇರ್ತಾರೋ ಪಕ್ಷಕ್ಕೆ ಪೂರಕವಾಗಿ ಕೆಲಸ ಮಾಡಬೇಕು. ಪಕ್ಷ ಸಂಘಟನೆ ಮಾಡೋದಕ್ಕೆ ನಾವು ಕೆಲಸ ಮಾಡಬೇಕೇ ಹೊರತು ಪಕ್ಷಕ್ಕೆ ತೊಂದರೆ ಆಗೋ ರೀತಿಯಲ್ಲಿ ಯಾರೇ ಮಾತಾಡಿದ್ರು ಕೂಡ ಹೈಕಮಾಂಡು ಅದನ್ನು ಸಹಿಸಲ್ಲ. ಒಬ್ಬ ಕಾರ್ಯಾಧ್ಯಕ್ಷನಾಗಿ ಸರಿ ಇದೆ ಅಂತ ನಾನು ಯಾವತ್ತೂ ಅದನ್ನು ಒಪ್ಪಲ್ಲ ನಾನು.
ಅವ್ರ ಶಕ್ತಿ ಏನಿದೆ ರೀ? ಅವ್ರ ಶಕ್ತಿ ಮೀರಿ ಕಾಂಗ್ರೆಸ್ ಪಕ್ಷದಲ್ಲಿ ಅಧಿಕಾರ ಅನುಭವಿಸ್ತಾ ಇರೋರು ಅವರು. ಅವ್ರು ನನ್ನ ಬಗ್ಗೆ ಮಾತಾಡೋದಕ್ಕೆ ಏನಿಲ್ಲ, ಗೊತ್ತಾಯ್ತಾ? ಎಷ್ಟು ತೊಗೊಂಡಿದ್ರು ಕಾರ್ಪೊರೇಷನಲ್ಲಿ? ಇನ್ನೂರೈವತ್ತೆಂಟು ಓಟೇನೋ ತಗೊಂಡಿದ್ದಿದ್ದು. ಎರಡು ಸರಿ ರಾಜ್ಯಸಭಾ ಮೆಂಬರು. ರಾಜ್ಯಸಭಾ ಮೆಂಬರಲ್ಲಿ ವಿಧಾನ ಪರಿಷತ್ಗಾಗಲಿ ಯಾರನ್ನಾರು ಆಯ್ಕೆ ಮಾಡಿದ್ರೆ ಅವರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಬರೋ ರೀತಿ ಇರಬೇಕೆ ಹೊರತು ಲಯಬಿಲಿಟಿ ಆಗ್ಬಾರ್ದು. ಎಲ್ಲ ಹೊರೆ ಇವೆಲ್ಲ, ಗೊತ್ತಾಯ್ತಾ? ಅದರಿಂದ ಅವ್ರು ಹೇಳ್ತಾರೆ, ಅವ್ರ ಅಭಿಪ್ರಾಯ ಹೇಳ್ಕೊಳ್ಳಿ, ಅದಕ್ಕೆ ನಂದೇನು ಅಡ್ಡಿ ಇಲ್ಲ. ಆದರೆ ಅವ್ರು ಏನು ಎತ್ತ ಅನ್ನೋದನ್ನು ಮೊದಲು ನಾವು ನನ್ನ ಆತ್ಮವಿಮರ್ಶೆ ಮಾಡ್ಕೊಂಡು ಮಾತಾಡಬೇಕು. ಯಾವ್ದು ನನಗೆ ನನ್ನ ನಾನು ಮಹಾಭಾರತ ರಾಮಾಯಣ ಅವೆಲ್ಲ ಓದೋನು ಅಲ್ಲ, ಕೇಳೋನು ಅಲ್ಲ. ಯಾವ ಶಿಶುಪಾಲನೋ ಯಾವ ಕೃಷ್ಣನೋ ಅವ್ರಿಗೆ ಗೊತ್ತಿದ್ರೆ ಹೇಳಿ ಉಪನ್ಯಾಸ ಮಾಡಿದ್ರೆ ಕೇಳ್ಕೊತೀನಿ ನಾನು.
ಅಂದ್ರೆ ನೀವು ತಪ್ಪು ಮಾಡ್ಲಿ ಅಂತ ಕಾಯಿ, ನೀವು ತಪ್ಪು ಜಾಸ್ತಿ ಆದ್ರೆ ನಿಮ್ಮ ಮೇಲೆ ಕ್ರಮ ಆಗುತ್ತೆ ಅನ್ನೋ ಅರ್ಥದಲ್ಲಿ ಹೇಳಿರೋದು.
ತಪ್ಪು ಯಾರೇ ಮಾಡಲಿ ಕ್ರಮ ಆಗಲಿ ಅಂತಲೇ ನಾನು ಹೇಳೋದು. ತಪ್ಪು ಮಾಡಿದವ್ರು ಕ್ಷಮ ಮಾಡಿ ಅಂತ ನಾನೇನು ಹೇಳೋದು. ಜಿ ಸಿ ಚಂದ್ರಶೇಖರ್ ಮಾತಿಗೆ ಯಾಕಪ್ಪ ಅಷ್ಟೊಂದು ನೀವು ಮಹತ್ವ ಕೊಡ್ತೀರಿ?
ನಿಮ್ ಕಾರ್ಯಾಧ್ಯಕ್ಷರಲ್ಲ ಸರ್, ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷರಲ್ವಾ?
ಹೌದಾ? ಆಗ್ಬೋದು, ಆಗಲಿ. ಏನಂತೆ ಕಾರ್ಯಾಧ್ಯಕ್ಷರನ್ನು ಡಬಲ್ ಕೊಂಬಿಟ್ಟಿದ್ದವ. Is also one among the workers of the.
G C Chandrashekhar ಮಾತಿಗೆ ಯಾಕಷ್ಟು ಬೆಲೆ ಕೊಡ್ತೀರಿ ಅಂತ ಕೆ ಎನ್ ರಾಜಣ್ಣವರ ಪ್ರಶ್ನೆ. ಯಾಕೆ? ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷರವರು, ಕಾರ್ಯಾಧ್ಯಕ್ಷರು ನೆಕ್ಸ್ಟು ಅಧ್ಯಕ್ಷರು. ಅದಕ್ಕೆ ಕೆ ಎನ್ ರಾಜಣ್ಣ ಅವರು ಹೇಳೋದು ಏನು, ಕಾರ್ಯಾಧ್ಯಕ್ಷರಾದ್ರೆ ತಲೆ ಮೇಲೆ ಎರಡು ಕೊಂಬಿರ್ತಾವ? ಇದು ಈ ರೀತಿಯ ಹೇಳಿಕೆಗಳು, ಚರ್ಚೆಗಳು ಜಾಸ್ತಿ ಆದಷ್ಟು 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 ಮುಜುಗರ ಯಾರಿಗೆ ಅಂದರೆ DK Shivakumar. Siddaramaiah ಮಾಡಿದವ್ರು ಮಜಾ ತಗೋತಿರ್ತಾರೆ ಇದನ್ನು, ಹೆಂಗೆ ಕೊಟ್ವಿ ನೋಡಿ ಇವತ್ತು ಅಂತ. ಬಟ್ ಮುಜುಗರ ಆಗೋದು ಅಂದರೆ ಇದು ಯಾವುದೂ ಆಗದೆ ಅಧಿಕಾರ ತಮ್ಮ ಕೈಗೆ ಬರಬೇಕು ಅಂತ ಬಯಸ್ತಾ ಇರೋರು DK Shivakumar. ಅವರು ಶುಕ್ರವಾರ ಏನೋ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿದ್ದರಂತೆ. ಮುಖ್ಯಮಂತ್ರಿಗಳು ಲಿಗಮೆಂಟ್ ಟೇರ್ ಆಗಿ ರೆಸ್ಟಲ್ಲಿದ್ದಾರೆ, ವೀಲ್ ಚೇರ್ ಮೇಲೆ ಓಡಾಡ್ತಿದ್ದಾರೆ. ಬಜೆಟ್ ಸಹಿತ ಇವತ್ತು ಕೂತ್ ಈ ಸಲ ಕೂತ್ಕಂಡೆ ಮಂಡನೆ ಮಾಡ್ತಾರೆ ಅಂತ. ಆರೋಗ್ಯ ವಿಚಾರಿಸಿದಂತೆಯೂ ಆಯಿತು, ಅವ್ರ ಕಿವಿಗೊಂದು ಮಾತು ಹೇಳ್ದಂಗೆ, ಕಿವಿಗೊಂದು ಮಾತು ಹಾಕದಂಗೂ ಆಯಿತು ಅಂತ DK Shivakumar ಅವರು ಹೋಗಿದ್ರಂತೆ. ಹೇಳಿದ್ದಾರೆ, ಇದು ಒಳ್ಳೇದಲ್ಲ, ಪಕ್ಷದ ಬಗ್ಗೆ ಮಾಧ್ಯಮಗಳಲ್ಲಿ ಕಾರ್ಯಕರ್ತರ ನಡುವೆ ಏನೇನೋ ಚರ್ಚೆಗಳಾಗ್ತಿದ್ದಾವೆ, ಇಂಥ ಹೇಳಿಕೆಗಳನ್ನು ತಡಿಬೇಕು ಅಂದ್ರಂತೆ. ಆವಾಗ ಬಹುಶಃ ಸಿದ್ದರಾಮಯ್ಯನವ್ರ ಕಡೆಯಿಂದ ಬಂದಿರ್ಬೇಕದು. ಆಯಿತು, ನಾನೆಲ್ಲ ಹೇಳ್ತೀನಿ ಅವ್ರಿಗೆ, ಹಿಂಗೆಲ್ಲ ಮಾತಾಡ್ಬಾರ್ದು, ಬೈದಿರ್ತಾರೆ ಇವ್ರ ಮುಂದೆ, ನಾನೆಲ್ಲ ಹೇಳ್ತೀನಿ ಬಿಡಿ ಅವ್ರಿಗೆ, ಆ ಸಮಾವೇಶದ್ದೊಂದು ಏನು ಮಾಡೋಣ ಅಂತ ಕೇಳಿದ ಕೇಳಿದಾರಂತೆ. ಸಿದ್ದರಾಮಯ್ಯನವ್ರ ಕಡೆಯಿಂದನೇ ಬಂತು ಅಂತ ಮಾಹಿತಿ. ಯಾವುದು? ದಲಿತ ಸಮಾವೇಶ ಮಾಡಬೇಕು, ದಲಿತ ಅಲ್ಲ ಶೋಷಿತರ ಸಮಾವೇಶ ಮಾಡಬೇಕು ಅಂತ. ಅದಕ್ಕೆ ಪಕ್ಷದ ಚೌಕಟ್ಟಿನೊಳಗೆ ಮಾಡೋಣ ಅಂತೇನೋ DK Shivakumar ಅವರು ಅಂದಿದ್ದಾರೆ. ಅಲ್ಲಿಗೆ ತಾತ್ವಿಕವಾಗಿ ಒಂದು ಸಮಾವೇಶದ ವಿಷಯದಲ್ಲಿ DK Shivakumar ಅವರು ಮೊನ್ನೆಯ ಚರ್ಚೆಯಲ್ಲಿ ಒಪ್ಕೊಂಡಿದ್ದಾರೆ ಅಂತ ಸುದ್ದಿ. ಎಲ್ಲ ಚರ್ಚೆ ಬಗ್ಗೆ ಕೇಳಿದ್ರೆ ಪಕ್ಷ ಸಂಘಟನೆಯ ವಿಚಾರದಲ್ಲಿ ಕೇರಳಕ್ಕೆ ರಾಜಸ್ಥಾನಕ್ಕೆ ಹೋಗಬೇಕು, ಬಂದ ಮೇಲೆ ಮಾತಾಡ್ತೀನಿ ಅಂದರು. ಸಿದ್ದರಾಮಯ್ಯನವರು ಅಧಿಕಾರ ಹಸ್ತಾಂತರ ಅದೆಲ್ಲ ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ. ಇಬ್ಬರಿಗೂ ಇದ್ರ ಬಗ್ಗೆ ಜಾಸ್ತಿ ಮಾತಾಡೋ ಮನಸ್ಸಿಲ್ಲ. ಕೇಳಿಸ್ಕೊಳ್ಳಿ.
ರಾಜಣ್ಣವ್ರು ಹೇಳಿದ್ದಾರೆ ಸರ್, ಎಚ್ಚರಿಕೆಗೆಲ್ಲ ಬಗ್ಗಲ್ಲ ನಾನು, ಎಚ್ಚರಿಕೆಗೆ ಎಚ್ಚರಿಕೆ ನಡೆಯಲ್ಲ ನಾನು, ಎ I C C ಹೆಸರನ್ನ ಅವ್ರು ದುರ್ಬಳಕೆ ಮಾಡ್ಕೊಳ್ಳೋದು ಬೇಡ.
ಅವ್ರು ದೊಡ್ಡವರು.
ಈಗ ಚರ್ಚೆ ಬೇಡ. ಈಗ ಒಂದು ನಾನು ಕೇರಳಕ್ಕೆ ಹೋಗ್ತಾ ಇದ್ದೀನಿ. ಕೇರಳದ ನಮ್ಮ ಪಕ್ಷ ಪಾರ್ಟಿ ಪ್ರೋಗ್ರಾಮ್ ಇದೆ. ನಾಳೆ ಆಲ್ ಇಂಡಿಯಾ ಮಿನಿಸ್ಟರ್ಸ್ ಕಾನ್ಫರೆನ್ಸ್ ರಾಜಸ್ಥಾನದಲ್ಲಿದೆ. ಸೊ ಅಲ್ಲೆಲ್ಲ ಭಾಷಣ ಮಾಡಿ ಬಂದು ಮಾತಾಡ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.